Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಸಮಸ್ಯೆಗಳು ಅಂತ ಬಂದಾಗ ನಾವು ಮೊದಲು ದೇವರನ್ನೇ ನಂಬೋದು. ಎಷ್ಟೆಲ್ಲ ನಂಬ್ತೀವಿ ಅಂದರೆ ಇನ್ನು ನಮಗೆ ಕಷ್ಟ ಕಳೆದೋಯ್ತು ಅಂತ ಅಂದ್ಕೊಳ್ತೀವಿ. ಆಗ ಕಷ್ಟಗಳು ಹಾಗೇ ಇದ್ದಾಗ ದೇವರು ಯಾಕೋ ನಮ್ಮ ಮೇಲೆ ಕರುಣೆ ತೋರಿಸ್ತಾ ಇಲ್ಲ, ದೇವರ ಆಶೀರ್ವಾದ ಇಲ್ಲ, ಯಾಕೋ ದೇವರು ಇರೋದು ಕೂಡ ಸುಳ್ಳೇನೋ ಅನಿಸ್ಬಿಡುತ್ತೆ. ಆದರೆ ನಂಬಿಕೆಯನ್ನು ಕಳ್ಕೊಳ್ಳೋದಕ್ಕೆ ಹೋಗಬೇಡಿ. ದುಡ್ಡು ಇರುವಂಥವ್ರಿಗೂ ಕೂಡ ಸಮಸ್ಯೆಗಳು ಬರುತ್ತೆ, ದುಡ್ಡು ಇಲ್ಲದೇ ಇರುವಂಥವರಿಗೆ ದುಡ್ಡೇ ಒಂದು ಸಮಸ್ಯೆ ಆಗಿಬಿಟ್ಟಿರುತ್ತೆ. ಅದನ್ನು ಯಾವ ಥರ ಸಂಪಾದನೆ ಮಾಡಬೇಕು, ಯಾವ ಥರ ನಾವು ಕೂಡಿ ಇಡಬೇಕು, ನಮಗೆ ಉಳಿತಾಯ ಆಗ್ತಾ ಇಲ್ಲ, ಆದಾಯ ಹೆಚ್ಚಾಗ್ತಾ ಇಲ್ಲ, ಈ ರೀತಿ ಮಿಡ್ಲ್ ಕ್ಲಾಸ್ ಲೈಫು ತುಂಬಾ ಬಿಕ್ಕಟ್ಟಿಗೆ ಸಿಕ್ಕಾಕ್ಕೊಂಡಿದೆ ಅಂತ ಹೇಳ್ತೀವಿ. ಆದರೆ ಎಷ್ಟೋ ಜನಕ್ಕೆ ಜನ್ಮ ದೋಷಗಳು ಹಾಗೆ ಜಾತಕ ದೋಷಗಳಿಂದ ಒದ್ದಾಡ್ತಾ ಇರ್ತಾರೆ. ಆ ದೋಷಗಳಿಂದನೇ ನಾವು ಈ ಗ್ರಹ ದೋಷಗಳು ಇದೆಲ್ಲವೂ ಒಂದೇ ಸಾರಿ ನಮಗೆ ಕೈ ಕೊಟ್ಟಾಗ್ಲೇ ಆ ದೋಷಗಳೆಲ್ಲ ಒಂದೇ ಸಾರಿ ಬಂತು ಅಂದರೆ ಯಾವುದೇ ಕೆಲಸಗಳು ಕೈಗೆತ್ಕೊಂಡ್ರೂ ಕೂಡ ನಾವು ಅದರಲ್ಲಿ ಸಕ್ಸಸ್ ಅನ್ನೋದು ಬರೋದಿಲ್ಲ. ಏನೇ ಒಂದು ಮಾಡೋಕ್ಕೋದ್ರೂ ಒಂದು ಕೆಲಸ ಹುಡುಕಾಟದಲ್ಲಿ ಇರ್ತೀವಿ, ಕೆಲಸಕ್ಕೆ ನಮಗೆ ತುಂಬ ಒದ್ದಾಡ್ತಾ ಇರ್ತೀವಿ ನೋಡಿ, ಕೆಲಸ ಕೂಡ ಸಿಕ್ಕೋದಿಲ್ಲ, ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ, ಎಷ್ಟು ಸುಮ್ಮನೆ ಒಂದು ಲೇಜಿಯಾಗಿ ಇದ್ಬಿಡ್ತೀವಿ, ಅದರ ಪ್ರಯತ್ನ ಕೂಡ ಪಡದೆ ಆ ಥರ ತಂದಿಡೋದು ಈ ಸಮಸ್ಯೆಗಳೆಲ್ಲವೂ. ಅದಕ್ಕೆ ನಮಗೆ ತಂತ್ರಶಾಸ್ತ್ರಗಳಲ್ಲಿ ತುಂಬ ಚೆನ್ನಾಗಿ ತಿಳಿಸಿಕೊಟ್ಟಿರುವಂಥದ್ದು ತಂತ್ರ ಪರಿಹಾರಗಳು ಅಂದ ತಕ್ಷಣ ಈಗ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಬಿಟ್ಟಿರ್ತಾರೆ, ತುಂಬ ಮಾಡ್ತಾರೆ ಸ್ನೇಹಿತರೆ. ಯಾಕಂದರೆ ಚೆನ್ನಾಗಿರ್ತಾರೆ ಅಂದರೆ ಅದನ್ನು ಸಹಿಸ್ಕೊಳ್ಳೋದಕ್ಕಾಗಲಿಲ್ಲ ಅಂತಂದ್ಬಿಟ್ಟು ಅವ್ರ ಬಗ್ಗೆ ತುಂಬ ಕೆಟ್ಟದಾಗಿ ಅವರು ಸಾಯಲಿ ಅನ್ನುವ ಮಟ್ಟಕ್ಕೂ ಕೂಡ ಮಾಡ್ತಾರೆ. ಆದರೆ ಆ ಥರ ಮಾಡೋದಕ್ಕೇನು ಹೋಗದೆ ನಾವು ದೇವರ ಮೇಲೆ ಆಶೀರ್ವಾದ, ದೇವರ ಅನುಗ್ರಹ ಅನ್ನೋದು ಎರಡೂ ತಗೊಳ್ಳೋದಕ್ಕೆ ನಾವು ಈ ಪ್ರಯತ್ನಗಳನ್ನು ಪಡೋಣ. ಈ ಪರಿಹಾರ ಬಂದು ನೀವು ಯಾವುದೇ ವಾರದ ದಿನ ಮಾಡ್ಕೊಳ್ಬಹುದು, ಇದೇ ದಿನ ಮಾಡ್ಕೊಳ್ಬೇಕು ಅಂತ ಏನೂ ಇಲ್ಲ. ಸಮಸ್ಯೆಗಳು ಜಾಸ್ತಿ ಆದಾಗ, ಜನ್ಮದೋಷಗಳು ಅಂತ ಬಂದಾಗ, ಗ್ರಹಗತಿಗಳು ಯಾಕೋ ಸರಿಯಾಗಿ ನಮ್ಮ ಕೈ ಹಿಡೀತಾ ಇಲ್ಲ, ದೋಷಗಳೇ ಒದ್ದಾಡ್ತಾ ಇದೆ, ಇದರಿಂದ ತುಂಬಾ ಆಗ್ತಾ ಇದೆ ಅಂತ ಹೇಳಿದ್ರೆ ಇವರು ಮಾಡಿಕೊಳ್ಳುವ ಪರಿಹಾರಗಳ ಬಗ್ಗೆ ತಿಳಿಸ್ತಾ ಇದ್ದೀನಿ. ಅಂದರೆ ಎಲ್ಲರೂ ಮಾಡ್ಕೊಳ್ಬಹುದಾ ಅಂತ ಕೂಡ ಕೇಳ್ತಾರೆ. ಹೌದು, ಎಲ್ರಿಗೂ ಕೂಡ ಸಮಸ್ಯೆಗಳು ಅನ್ನೋದು ಇರುತ್ತೆ. ಒಂದಿಷ್ಟೇ ಇಷ್ಟು ತಂತ್ರ ಪರಿಹಾರಗಳಲ್ಲಿ ತಿಳಿಸಿರುವ ವಿಧಾನದಲ್ಲೇ ನಾನು ತಿಳಿಸ್ತಾ ಇದ್ದೀನಿ. ಇದಕ್ಕೆ ನಮಗೆ ಅಡುಗೆ ಮನೆಯಲ್ಲಿರುವ ಸಾಸಿವೆಯನ್ನೇ ತಗೊಳ್ಳಿ, ಅಥವಾ ನಿಮಗೆ ಬಿಳಿ ಸಾಸಿವೆ ಏನಾದರೂ ಸಿಕ್ಕಿದ್ರೆ ಮಾತ್ರ ಇನ್ನೂ ಬೆಸ್ಟು, ಬೇಗ ಫಾಸ್ಟ್ ರಿಸಲ್ಟನ್ನು ಕೊಡುತ್ತೆ. ಯಾಕಂದರೆ ಅದರಲ್ಲಿ ಅಷ್ಟು ಶಕ್ತಿ ಅನ್ನೋದಿರುತ್ತೆ, ವೈಬ್ರೇಷನ್ ಅನ್ನೋದು ಅಷ್ಟು ಇರುತ್ತೆ. ನೀವು ಸಾಸಿವೆಯನ್ನು ಸ್ವಲ್ಪ ತಗೊಳ್ಳಿ.
ಕಲ್ಲುಪ್ಪನ್ನು ಸ್ವಲ್ಪ ತಗೊಳ್ಬೇಕು. ಕಲ್ಲುಪ್ಪು ಅನ್ನೋದು ನಮ್ಮ ನೆಗೆಟಿವನ್ನು ಓಡಿಸುವಂಥದ್ದು. ನಮ್ಮ ಮನ್ ನಮ್ಮ ಮನಸ್ಸಲ್ಲಿ ಆಲೋಚನೆಗಳು ನಾವು ಯಾವ ಥರ ಮಾಡ್ತಾ ಇರ್ತೀವಿ, ಈಗ ಮನುಷ್ಯನಿಗೆ ಎಲ್ಲವೂ ಒಂದೇ ರೀತಿಯಲ್ಲೇ ಕೆಟ್ಟದಾಗಿ ನಡೀತಾ ಇದೆ ಅಂದರೆ ಪಾಸಿಟಿವ್ ಆಗಿ ಥಿಂಕ್ ಮಾಡೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಯಾಕಂದರೆ ಆಗೋದೆಲ್ಲ ನೆಗೆಟಿವೇ ಆಗ್ತಾಯಿದೆ, ಇನ್ನು ಎಲ್ಲಿ ಒಳ್ಳೆಯದಾಗುತ್ತೆ ನಮಗೆ ಅಂತಂದ್ಬಿಟ್ಟು ನಾವು ಎಷ್ಟೋ ಪ್ರಯತ್ನ ಪಡೋಕ್ಕೆ ಹೋದರೂ ಕೂಡ ನಮಗೆ ಅದು ಸಾಥ್ ಕೊಡೋದಿಲ್ಲ. ಅದಕ್ಕೆ ನಮ್ಮ ಮನಸ್ಸಲ್ಲಿ ಆಗುವಂಥ ಗೊಂದಲಗಳು, ಯೋಚನೆಗಳು, ಕಷ್ಟಗಳು, ಆ ದೃಷ್ಟಿದೋಷಗಳು ಎಲ್ಲವೂ ನಿವಾರಣೆ ಆಗೋದಕ್ಕೆ ಎರಡೂ ವಸ್ತುಗಳು ಕೂಡ ಸಹಾಯಕ್ಕೆ ಬರುತ್ತೆ. ಇದನ್ನು ನೀವು ಕೈಯಲ್ಲಿ ಇಟ್ಕೊಂಡಿದ್ದೆ ಪೊಟ್ಟಣ ಕಟ್ಬಿಡಿ. ಇದನ್ನು ನಿಮ್ಮ ಮಕ್ಕಳಿಗೂ ಕೂಡ ಈ ಥರ ಆಗ್ತಾಯಿದೆ ಅಂದರೆ ಮಕ್ಕಳನ್ನ ನೀವು ನೋಡಬಹುದು, ಕಾಲೇಜ್ಗೆ ಹೋಗುವಂಥ ಮಕ್ಕಳಾಗಿರಬಹುದು, ಸ್ಕೂಲ್ಗೆ ಹೋಗುವಂಥ ಮಕ್ಕಳಾಗಿರಬಹುದು, ತುಂಬ ಚೆನ್ನಾಗಿ ಹೋಗಿ ಓದ್ತಾ ಇದ್ದರು, ತುಂಬ ಡಿಸಿಪ್ಲಿನ್ ಆಗಿದ್ದರು, ಸ್ಕೂಲಲ್ಲೂ ಕೂಡ ಒಳ್ಳೆ ರೀತಿಯಲ್ಲೇ ಹೆಸರು ತಗೊಳ್ತಾ ಇದ್ದರು. ಈಗ ಎಲ್ಲದಕ್ಕೂ ಕೂಡ ಅವರು ತುಂಬಾ ಒಂದು ಎದುರು ಉತ್ತರ ಕೊಡ್ತಾರೆ, ಸರಿಯಾಗಿ ಓದೋದಿಲ್ಲ, ಮನೆಯಲ್ಲಿ ತುಂಬ ಲೇಸಿಯಾಗಿರ್ತಾರೆ. ಈ ಥರ ಅಸಮಾಧಾನ ಇರುತ್ತಲ್ವ, ಅವ್ರಿಗೂ ಕೂಡ ನೀವು ಇದನ್ನು ಮಾಡಬಹುದು. ಎಲ್ಲ ರೀತಿಯ ಸಮಸ್ಯೆಗಳಿಗೂ ಕೂಡ ರಾಮಬಾಣ ಅಂತ ಹೇಳ್ತೀನಿ. ಇದನ್ನು ಒಂದು ಪೊಟ್ಟಣ ಕಟ್ಬಿಡಿ ಪೇಪರಲ್ಲಿ, ನಿಮ್ಮ ಸುತ್ತು ಸುತ್ಕೊಳ್ಳಿ. ಈ ಥರ ಯಾರಿಗಾಗಿರುತ್ತೆ ನೋಡಿ ಅವರು ಕ್ಲಾಕ್ ವೈಸು ತಲೆ ಸುತ್ತ ನೀವು ಸುತ್ಕೊಳ್ಬೇಕಾಗುತ್ತೆ. ಎಷ್ಟು ಸಾರಿ? ಏಳು ಬಾರಿ ಸುತ್ಕೊಂಡ್ರೆ ತುಂಬ ಬೆಸ್ಟು. ಏಳು ಬಾರಿ ಸುತ್ಕೊಂಡಿದ್ದೆ. ಇದನ್ನು ಮನೆಯಿಂದ ಹೊರಗಡೆ ತಗೊಂಡು ಬಂದುಬಿಟ್ಟು ಸುಟ್ಟುಬಿಡಿ. ಇದನ್ನು ಸುಡುವಾಗ ಸ್ವಲ್ಪ ದೂರ ಇರಿ, ಯಾಕಂದರೆ ಕಲ್ಲುಪ್ಪು ಹಾಗೆ ಸಾಸಿವೆ ಅನ್ನೋದು ಚಿಟಪಟ ಅನ್ನುತ್ತೆ. ಅದಕ್ಕೋಸ್ಕರ ಪೂರ್ತಿಯಾಗಿ ಸುಟ್ಟೋಗ್ಬಿಡಬೇಕು, ಅದು ಅರ್ಧಂಬರ್ಧ ಸುಡಬಾರ್ದು. ಪೂರ್ತಿಯಾಗಿ ಸುಟ್ಟು ಬಿಟ್ಟರೆ ಆ ಕಷ್ಟಗಳೆಲ್ಲ ಬೂದಿಯಾಗಿಬಿಡುತ್ತೆ. ತುಂಬ ಚೆನ್ನಾಗಿ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ಅದನ್ನು ತಗೊಂಡೋಗಿ ಡಸ್ಟ್ಬಿನ್ಗೆ ಹಾಕ್ಬಿಡಿ. ಮತ್ತೊಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಗಾಜಿನ ಲೋಟ, ಅದರಲ್ಲಿ ಹಾಕ್ಕೊಳ್ಳುವ ನೀರು ಎರಡೂ ಕೂಡ ತುಂಬ ಶಕ್ತಿದಾಯಕವಾಗಿ ಪರಿವರ್ತನೆ ಆಗುತ್ತೆ. ಅದರಲ್ಲಿ ಹಾಕುವಂಥ ಸಾಸಿವೆ ತಂತ್ರ ಪರಿಹಾರಗಳಲ್ಲಿ the best ರಿಸಲ್ಟನ್ನು ಕೊಡುವಂಥ ಒಂದು ಸಾಸಿವೆಯನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಮನೆಯಲ್ಲೇ ತಗೊಳ್ಳಿ, ಹೊರ್ಗಡೆಯಿಂದ ತಗೊಳ್ಬರ್ಬೇಕು ಅಂತೇನೂ ಇಲ್ಲ. ಒಂದು ಅರ್ಧ ಸ್ಪೂನ್ ಅರಿಶಿಣವನ್ನು ಹಾಕ್ಕೊಳ್ಳಿ, ಗುರುಬಲ ಹೆಚ್ಚಾಗೋದಕ್ಕೆ ನಮಗೆ ಚೆನ್ನಾಗಿ ಗಟ್ಟಿಯಾಗುತ್ತೆ. ಗುರುಬಲ ಗಟ್ಟಿಯಾದರೆ ನಮ್ಮ ಸಂಕಲ್ಪಗಳೆಲ್ಲ ನೆರವೇರುತ್ತೆ, ಕೋರಿಕೆಗಳು ನೆರವೇರುತ್ತೆ, ಆಸೆಗಳು ಒಂದು ನಿಂತೋಗಿದೆ, ನಾವು ಆಸೆ ಪಡೋದನ್ನೇ ಬಿಟ್ಬಿಟ್ಟಿದ್ದೀವಿ ಅಂತ ಹೇಳ್ತಾರಲ್ವ, ಅವ್ರುಗಳಿಗೂ ಕೂಡ ಒಂದು ಉತ್ತಮವಾದ ಇನ್ನಷ್ಟು ನಮಗೆ ನಾವು ಆಸೆ ಪಟ್ಟಿದ್ದು ಸಿಕ್ತು ಅಂತಂದ್ಬಿಟ್ಟು ಜೀವನ ನಡೆಸೋದಕ್ಕೆ ಒಂದು ಪ್ರೋತ್ಸಾಹ ಅಂತ ಹೇಳ್ತೀವಲ್ವ, ಆ ಥರ ಆಗುತ್ತೆ. ಇದನ್ನು ಲೋಟದಲ್ಲಿ ಹಾಕಿಬಿಟ್ಟು ನೀವು ಈ ವಸ್ತುಗಳನ್ನು ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟಿದೆ, ಕಲ್ಲುಪ್ಪು ಹಾಕಬೇಕು, ಪುಡಿ ಉಪ್ಪು ಯಾವುದೇ ಕಾರಣಕ್ಕೂ ತಗೊಳ್ಳೋದಕ್ಕೆ ಹೋಗಬೇಡಿ.
ಇದನ್ನು ಹಾಕ್ಬಿಟ್ಟು ನೀವು ಸೇಮ್ ಇದನ್ನು ಸುತ್ತಬೇಕಾಗುತ್ತೆ ಸ್ನೇಹಿತರೆ. ಇಲ್ಲ ಅಂದರೆ ನೀವು ಸುತ್ತೋದೇನು ಬೇಕಾಗಿಲ್ಲ. ನಿಮ್ಮ ಮನೆಯಲ್ಲಿ ಒಂದತ್ರ ಒಂದು ಜಾಗದಲ್ಲಿ ಹಾಲಲ್ಲಿ ಇಡಿ, ಬೇರೆ ಇನ್ಯಾವ ಜಾಗದಲ್ಲೂ ಇಡಬೇಡಿ. ಹಾಲಲ್ಲಿ ಇಟ್ಟಾಗ, ಯಾಕಂದರೆ ಎಲ್ಲರೂ ಡೈರೆಕ್ಟಾಗಿ ನಮ್ಮ ಮನೆಯ ಒಳಗಡೆ ಬಂದರೆ ಹಾಲಲ್ಲೇ ಕುತ್ಕೊಳ್ಳೋದು, ಕುತ್ಕೊಂಡು ಒಂದು ಕುತ್ಕೊಂಡು ಮಾತಾಡಿ ಹೋಗ್ತಾರೆ. ಆದರೆ ಅವರ ಮನಸ್ಸಲ್ಲಿ ಕೆಟ್ಟ ಯೋಚನೆಗಳು ಮೂಡ್ತಾ ಇರುತ್ತೆ. ಯಾಕಂದರೆ ತುಂಬ ಚೆನ್ನಾಗಿದ್ದಾರೆ, ತುಂಬ ಒಳ್ಳೆಯ ಒಂದು ಸಂಬಳ ಬರ್ತಾ ಇದೆ, ಕಾರ್ ತಗೊಂಡಿದ್ದಾರೆ, ಒಡವೆಗಳು ತಗೊಂಡಿದ್ದಾರೆ, ಮನೆ ಮಾಡ್ಕೊಳ್ತಾ ಇದ್ದಾರೆ, ಈ ಥರ ಎಲ್ಲ ಕಣ್ಣು ದೃಷ್ಟಿ ಬಿದ್ದಿರುತ್ತೆ. ಅದನ್ನೆಲ್ಲವೂ ಹೋಗ್ಲಾಡ್ಸೋದಕ್ಕೆ ಈ ಪರಿಹಾರ ತುಂಬಾ ಚೆನ್ನಾಗಿರುತ್ತೆ. ಮಾರನೇ ದಿನ ಇದನ್ನು ತಗೊಂಡೋಗಿ ಚರಂಡಿಗೆ ಎಸೆದು ಬಿಡಿ. ತುಂಬ ಜನಕ್ಕೆ ಈಗ ಜನ್ಮದೋಷಗಳು ಅಂತ ಹೇಳಿದೆ, ಹಾಗೂ ಗ್ರಹಗತಿಗಳ ಪ್ರಭಾವದಿಂದ ಅದು ಒಳ್ಳೆಯದು ಆಗುತ್ತೆ, ಅಷ್ಟೇ ಕೆಟ್ಟದ್ದು ಕೂಡ ಆಗುತ್ತೆ ಆ ಪ್ರಭಾವದಿಂದ. ಅದಕ್ಕೆ ಯಾವುದು ಸರಿಯಾಗಿ ನಮ್ಮ ಕೈ ಹಿಡೀತಾ ಇಲ್ಲ ಅಂತ ಹೇಳಿದ್ರೆ ತುಂಬ ಈಸಿಯಾಗಿ ತುಂಬ ಜನ ಈಗ ಅವರ ಜಾತಕಕ್ಕೆ ಅವರ ಹೆಸರಿಗೆ ತಕ್ಕಂಥ ಒಂದು ಸ್ಟೋನ್ ಇರುತ್ತಲ್ವ, ಕಲ್ಲಿನ ಉಂಗುರಗಳು ಹಾಕ್ಕೊಳ್ತಾರೆ, ಹರಳಿನ ಉಂಗುರ ಹಾಕ್ಕೊಳ್ತಾರೆ. ಅದೆಲ್ಲವೂ ಕೂಡ ತುಂಬ ಕಾಸ್ಟ್ ಆಗಿರುತ್ತೆ. ದುಡ್ಡಿರು ದುಡ್ಡಿರುವಂಥವರು ಅವರವರ ಒಂದು ಹೆಸರಿಗೆ ಸೂಟ್ ಆಗುವಂಥ ರಿಂಗ್ಸನ್ನು ಪರ್ಚೇಸ್ ಮಾಡ್ತಾರೆ, ಡಾಲರ್ಸನ್ನು ತಗೊಳ್ತಾರೆ. ಈ ಇದ್ದಾಗ ಮಾಡ್ಕೊಳ್ಬಹುದು. ಆಗ ಆ ಜನ್ಮದೋಷಗಳು ಅನ್ನೋದು ಕಡಿಮೆ ಆಗುತ್ತೆ. ಇನ್ನು ಕೆಲವೊಬ್ಬರು ಪೂಜೆಗಳನ್ನು ಮಾಡಿಸ್ಕೊಳ್ತಾರೆ, ಅದಕ್ಕೂ ಕೂಡ ದುಡ್ಡಿರಬೇಕು. ಆದರೆ ನಮಗೆ ದುಡ್ಡು ಅನ್ನೋದೇ ಒಂದು ಮುಖ್ಯವಾಗಿರುವಂಥದ್ದು. ಕಷ್ಟ ಜಾಸ್ತಿ ಇದೆ, ದುಡ್ಡನ್ನು ನಾವು ಈ ರೀತಿ ಖರ್ಚು ಮಾಡುವಷ್ಟು ಶಕ್ತಿ ನಮ್ಮಲ್ಲಿಲ್ಲ ಅಂತ ಹೇಳ್ತೀವಲ್ವ, ಅವರುಗಳು ಇದನ್ನು ಮಾಡಿಕೊಂಡ್ರೆ ಅಷ್ಟೇ ಒಳ್ಳೆ ರಿಸಲ್ಟನ್ನು ಕೊಡುವಂಥದ್ದು ಸ್ನೇಹಿತರೆ. ಯಾಕಂದರೆ ಪ್ರಕೃತಿಯಲ್ಲಿ ಸಿಗುವಂಥ ಪ್ರತಿಯೊಂದು ವಸ್ತುಗಳು ನಮಗೆ ಕಷ್ಟಗಳನ್ನು ನಿವಾರಣೆ ಮಾಡೋದಕ್ಕೆ ಒಂದು ರಾಮಬಾಣ ಅಂತ ಹೇಳ್ತೀನಿ. ದೇವರ ಅನುಗ್ರಹ ಅನ್ನೋದು ಆ ವಸ್ತುಗಳ ಮೇಲೆ ಇರುತ್ತೆ, ಅದನ್ನು ನಾವು ಉಪಯೋಗ ಪಡಿಸ್ಕೊಳ್ಬೇಕಷ್ಟೇ, ಇನ್ಯಾವುದೂ ಇಲ್ಲ. ಕರಿಬೇವು ಮನೆಯಲ್ಲಿ ನೀವು ರಾತ್ರಿ ಅಂದರೆ ಸಂಜೆ ಪೂಜೆ ಎಲ್ಲ ಮಾಡಿದ್ಮೇಲೆ ಸಾಂಬ್ರಾಣಿ ಹಾಕ್ತಿರಲ್ವ, ಆ ಥರ ಸಾಂಬ್ರಾಣಿಗೆ ಒಂದೆರಡು ಹಾಕಿ ರೆಕ್ಕೆಗಳನ್ನ ನೋಡಿ ಕರಿಬೇವಿನ ಪ್ರಭಾವ ಯಾವ ಥರ ಇರುತ್ತೆ ಅಂತ. ಯಾ ಆಗ ಜನ್ಮದೋಷಗಳು, ಜಾತಕ ದೋಷಗಳು, ಯಾವ ದೋಷಗಳಿದ್ರು ಗ್ರಹಗತಿಗಳ ಒಂದು ಪ್ರಭಾವದ ಕಷ್ಟ ಇದ್ದರೂ ಎಲ್ಲವೂ ದೂರ ಆಗುತ್ತೆ. ಈ ಒಂದು ನಾವು ಕರಿಬೇವಿನ ಒಂದು ಸಾಂಬ್ರಾಣಿ ಹಾಕೋದ್ರಿಂದ ಮಾಡ್ಕೊಳ್ಳಿ, ತುಂಬ ಈಸಿಯಾಗಿರುತ್ತೆ, ತುಂಬ ಶಕ್ತಿದಾಯಕವಾಗಿ ಇರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.